ಟೇಸ್ಟಿಕರವಾದ ಗಂಜಿನ ರೆಡಿ ಮಾಡೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇದು ಮಾಡೋಣ, ಇದು ತುಂಬ ಒಳ್ಳೆಯದು. ಗಟ್ಟಿಗೆ ಮಾಡಿದ್ರೆ ಚಿಕ್ಕ ಮಕ್ಕಳಿಗೆ ತಿನ್ನಿಸ್ಬೋದು. 6 ತಿಂಗಳ ಮೇಲ್ಪಟ್ಟು 3 ವರ್ಷದ ಒಳಗಡೆನೆ ತಿನ್ನಿಸ್ಬೋದು. ದೊಡ್ಡವರಾದರೆ ಗಂಜಿ ಥರ ಮಾಡಿ ಈ ಥರ ತೆಳ್ಳಗೆ ಮಾಡ್ಕೊಂಡು, ಇದು ತೆಳ್ಳಗಿದೆ, ಮಕ್ಳಿಗಾದರೆ ಗಟ್ಟಿಗೆ ಮಾಡ್ಬೋದು ಸರಿ ಥರ. ಇದು ಇಷ್ಟು ತೆಳ್ಳಗಿದೆ. ದೊಡ್ಡವರಾದರೆ ಈ ಥರ ತೆಳ್ಳಗೆ ಮಾಡ್ಕೊಂಡು ಡೈಲಿ ತೊಗೊಳೋದ್ರಿಂದ ತುಂಬ ಒಳ್ಳೆಯದು. ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಪೌಡ್ರ್ ಥರದನ್ನು ಮಾಡ್ಕೊಳ್ತೀನಿ ಮನೆಯಲ್ಲೇ. ನೋಡಿ, ಮೆಂತ್ಯನ ಹುರಿದಿದ್ದೀನಿ. ಇವಾಗ ಹುರುಳಿಕಾಳು ಹುರಿತೀನಿ. ಪ್ರತಿಯೊಂದನ್ನು ಅಷ್ಟೇ, ಹೆಸ್ರು ಕಾಳು ಮತ್ತು ಕಡಲೆಕಾಯಿ ಬೀಜ, ತೊಗರಿಬೇಳೆ, ನವಣೆ, ಅಲಸಂದೆ ಕಾಳು ಮತ್ತು ಇನ್ನೂ ಕೆಲವೊಂದೊಂದು ಥರದಿದೆ. ಗೋಧಿ ಅದೆಲ್ಲ ತಂದು ತೊಳೆದು ಒಣಗಿಸ್ಬೇಕು. ಇದನ್ನು ಅದು ಅಂಗಡಿಯಿಂದ ಜೀನಿ ಪೌಡರು ಕೆಜಿಗೆ 400 ರೂಪಾಯಿ ಹೇಳ್ತಾರೆ. ಅದೇನು ಎಷ್ಟು ದಿವಸನೂ ಬರಲ್ಲ. ನಾವು ಮನೆಯಲ್ಲೇ ಒಂದು 2000 ರೂಪಾಯಿ ಖರ್ಚು ಮಾಡಿದ್ರೆ ಸುಮಾರು 6 ತಿಂಗಳವರೆಗೂ ಬರುತ್ತೆ. ಅದು 400 ರೂಪಾಯಿ ತಗಂದ್ರೆ, ಕೊಟ್ಟು ತಗಂದ್ರೆ 1 kg ಹಸಿ kg powder ಒಂದು ವಾರನೂ ಬರಲ್ಲ. ಆವಾಗ ನಮಗೆ 6 ತಿಂಗಳಿಗೆ ಮಲ್ಟಿಪ್ಲೈ ಮಾಡಿದ್ರೆ ಎಷ್ಟಾಗುತ್ತೆ ಅಂತ ಗೊತ್ತಾಗುತ್ತೆ. ಹಾಗಾಗಿ ನಾನು ಮನೆಯಲ್ಲೇ ಮಾಡ್ಕೊಳ್ತೀನಿ. ಇವಾಗ ಇದು ಅಲಸಂದೆ ಕಾಳು, ಪ್ರತಿಯೊಂದು ಕಾಳುಗಳು ಹಾಕ್ತೀನಿ ನಾನು. ನೋಡಿ, ಕಡಲೆಕಾಯಿ ಬೀಜ ಹಾಕಿದ್ದೀನಿ. ಕಡಲೆಕಾಯಿ ಬೀಜನಷ್ಟೇ ಸ್ವಲ್ಪ ಚೆನ್ನಾಗಿ ಹುರಿದು, ಪ್ರತಿಯೊಂದೂ ಹುರಿಬೇಕು. ಹುರಿದಿರ ಮಾಡಿದ್ರೆ ಹಸಸಿ ಬಂದ್ಬಿಡುತ್ತೆ, ಕುಡಿಯೋದಕ್ಕಾಗೋದಿಲ್ಲ. ಹಾಗಾಗಿ ಎಲ್ಲನೂ ಹುರಿಬೇಕು. ನೋಡಿ, ಈ ಥರ ಆಗಿದೆ. ಇವಾಗ ಆಗಿದೆ ಇದು. ನಾವು ಚಟ್ನಿಗೆ ಏನಕ್ಕಾದರೂ ಬಳಸ್ತೀವಲ್ಲ, ಆ ಲೆವೆಲ್ಗೆ ಹುರ್ಕೋಬೇಕು. ಇದನ್ನು ತೆಕ್ಕೊಳ್ಳಿ. ಇದು ಬಾರ್ಲಿ, ಇದು ಉದ್ದಿನಬೇಳೆ ಥರ ಕಾಣಿಸುತ್ತೆ, ಉಂಡೆ ಉದ್ದಿನಬೇಳೆ ಥರ ಅಲ್ಲ, ಇದು ಬಾರ್ಲಿ. ನಾನು ಮುದ್ದೆಗೂ ಅಷ್ಟೇ ಪ್ರತಿ ಸತಿ ರಾಗಿನ ಮಿಷಿನ್ಗೆ ಹಾಕ್ಸ್ಬೇಕಾದ್ರೆ ಒಂದು 10 kg ರಾಗಿಗೆ 1/4 kg ಬಾರ್ಲಿ ಮತ್ತು 1/4 kg ಮೆಂತ್ಯನ ಹಾಕಿ ಇದೇ ಥರ ಹುರಿದು ನಾನು ಮಿಷಿನ್ಗೆ ಹಾಕಿಸ್ತೀನಿ. ರಾಗಿ ಜೊತೆನೂ ಮಿಕ್ಸ್ ಮಾಡಿ ಹಾಕಿಸ್ತೀನಿ. ಮೆಂತ್ಯ ಉಪಯೋಗಿಸಿದಷ್ಟು ಕಿಡ್ನಿ ಕ್ಲೀನ್ ಆಗುತ್ತೆ, ಮತ್ತು ಸ್ಟೋನ್ ಇದೆ ಹಾಗೆ ಹೀಗೆ ಅಂತಾರಲ್ಲ, ಅದೆಲ್ಲನೂ ಕಮ್ಮಿ ಆಗುತ್ತೆ. ಇದು ಹುರ್ದ ಆಗಿರೋದು ಗೊತ್ತಾಗಲ್ಲ, ಯಾಕಂದರೆ ವೈಟ್ಗಿರುತ್ತಲ್ಲ, ಅದು ಘಮ ಬರುತ್ತೆ. ಆ ಗಮನದಲ್ಲಿ ಇದಾಗಿದೆ ಅಂತ ನಾವು ಇದು ಮಾಡ್ಕೋಬೇಕು, ಇಲ್ಲಾಂದರೆ ಕಪ್ಪುಗೆ ಸೀದೋಗ್ಬಿಡುತ್ತೆ. ಈ ಗಮನದಲ್ಲೇ ನಾವು ಆಗಿದೆ ಅಂತ ತೆಕ್ಕೋಬೇಕು.
ನೋಡಿ ಮೆಂತ್ಯನೂ ಅಷ್ಟೇ ಪಟ ಪಟ ಅನ್ನೋ ಥರ ಹುರ್ಕೋಬೇಕು. ಘಮ ಬರುತ್ತಲ್ಲ, ಇದೆಲ್ಲ ನಾವು ಸಾಂಬಾರು ಪುಡಿಗೆ ಇಂಥದಕ್ಕೆಲ್ಲ ಹಾಕುವಾಗ ಘಮ ಬರುತ್ತಲ್ಲ, ಆ ಲೆವೆಲಿಗೆ ಆಗಿದೆ ಇವಾಗ ಇದು. ತೆಕ್ಕೊಳ್ಕಾಳು ಇದು ಕ್ವಾಂಟಿಟಿ ಇಷ್ಟು ಅಂತಲೇ ಏನಿಲ್ಲ. ನೀವು 1 kg ರಾಗಿಗೆ ಮಾಡೋದಾದರೆ ಒಂದೊಂದು ಮುಷ್ಟಿ ಹಾಕೋಬೋದು. ನಾನು ಜಾಸ್ತಿ ಮಾಡ್ತೀನಿ, ಹಂಗಾಗಿ ಒಂದು 300 ಗ್ರಾಮಷ್ಟು, ಅರ್ಧ kg ಅಷ್ಟೇ ಇದೆ ಹೆಸ್ರು ಕಾಳು. ಮಕ್ಕಳಿಗೂ ಆಗುತ್ತೆ, ಒಂದೊಂದು ಸತಿ ಅವಕ್ಕೂ ಸರಿ ಹಿಟ್ಟು ತರೋದನ್ನು ಇದೇನೇನೆ, ಹಂಗಾಗಿ ಮಕ್ಳಿಗೂ ಆಗುತ್ತೆ. ನಾವು ಗಂಜಿಗೆ ಡೈಲಿ ಬಳಸ್ತೀವಿ. ಕೆಲ್ಸಕ್ಕೆ ಅವರು ಕೆಲ್ಸಕ್ಕೆ ಹೋಗೋರು ಎಲ್ಲ ತೊಗೊಬಂದು ಇಟ್ಕೊಂಡು ಭಾನುವಾರ ಅಂತ ಟೈಮಲ್ಲಿ ಸ್ವಲ್ಪ ಸ್ವಲ್ಪ ಒಂದು 2 ಭಾನುವಾರ 1 ಅವರ್ ಟೈಮ್ ಹಾಕೊಂಡು ಮಾಡ್ಕೋಬೇಕು. ಒಂದೇ ಸತಿ ಸ್ವಲ್ಪ ಟೈಮ್ ಹಿಡೀತದೆ ಇದು. ಎಲ್ಲ ಉರಿಬೇಕಲ್ಲ, ತೊಗೊಬಂದು ಸೋಸ್ಕೋಬೇಕು, ಕ್ಲೀನ್ ಮಾಡಬೇಕು, ಉರಿಬೇಕು, ಹಂಗಾಗಿ ಟೈಮ್ ತಗೊಳುತ್ತೆ. ನೋಡಿ ಆಗಿದೆ ಇವಾಗ ಹೆಸ್ರು ಕಾಳು. ನೋಡಿ ಬಾದಾಮಿ 1 ಕಿಲೋ ಇದೆ, ಅಷ್ಟನ್ನು ಹಾಕ್ತೀನಿ ನಾನು. ಇದೊಂದೇ ತುಂಬ ರೇಟಿಂದು 940 ರೂಪಾಯಿ 5 kg. ನಾನು ಅದನ್ನು ತೊಗೊಬಂದೆ. ಇನ್ನು ಕಡಿಮೆನೇ ಅದು ಇದೆಯೋ ಏನೋ ಗೊತ್ತಿಲ್ಲ, ನಾನು ಮನೆ ಹತ್ರ ತೊಗೊಳ್ಳಿಲ್ಲ, ಮಾರ್ಕೆಟಲ್ಲಿ ತೊಗೊಬಂದೆ. 940 ರೂಪಾಯಿ 5 kg. ನೋಡಿ ಆಗಿದೆ ಇದು. ಇದನ್ನು ಹಿಂಗೆ ಮಿಷಿನ್ಗೆ ಹಾಕ್ಬಾರ್ದು, ಒಂದು ಸ್ವಲ್ಪ ಈ ಕಲ್ಲಲ್ಲಿ ಚೆಚ್ಕೊಬಿಟ್ಟು ಸಣ್ಣ ಸಣ್ಣ ಮಾಡ್ಕೋಬೇಕು. ಮತ್ತು ಮಿಷಿನಲ್ಲಿ ನೈಸ್ ಆಗೋದು ಒಂದು, ಅಲ್ಲಿ ಮಿಷಿನ್ ಬಿಡೋರು ಹಂಗೆ ಎತ್ಕೊಂಡು ಹುರಿದಿರುತ್ತಲ್ಲ, ಒಂಥರ ಕಡಲೆಕಾಯಿ ಬೀಜ ಥರ ಚೆನ್ನಾಗಿರುತ್ತೆ, ಹಂಗೆ ತೊಗೊಬಿಡ್ತಾರೆ ತಿನ್ನೋದಕ್ಕೆ. ಅದಕ್ಕೆ ಏನು ಮಾಡಬೇಕಂದ್ರೆ ನಾವು ಒಂದು ಸ್ವಲ್ಪ ಚೆಚ್ಚಿ ಪುಡಿ ಮಾಡ್ಕೋಬೇಕು. ಇದು ಬಾಣಲಿ ಕರ್ಗಾಗುತ್ತೆ, ತುಂಬ ಹೊತ್ತು ಸಿಹಿತ್ತಲ್ಲ, ಹಾಗಾಗಿ ನಾನು ಅದಕ್ಕೆ ಇದನ್ನೇ ಇಟ್ಕೊಂಡಿದ್ದೀನಿ, ಸ್ವಲ್ಪ ಕಪ್ಪಾಗಿರೋದನ್ನೇ. ಯಾವುದು ಆಮೇಲೆ ಉಜ್ಜಿದ್ರೆ ಹೋಗುತ್ತೆ ಸ್ಟೀಲ್ನಾರಲ್ಲಿ. ಸ್ವಲ್ಪ ತೊಗರಿ ಬೇಳೆ ಹಾಕ್ತಾಯಿದ್ದೀನಿ. ನೋಡಿ ಬಿಳಿ ಜೋಳ ಇದು. ಬಿಳಿ ಜೋಳ ಅರ್ಧ kg ಹಾಕಿದ್ದೀನಿ. ಮತ್ತು 1 kg ಗೋಧಿ. ಇದು ಕಪ್ಪು ಕಪ್ಪಗಿರೋದೆಲ್ಲ ಉದ್ದಿನ ಕಾಳು, ಇದು ಒಂದು ಅರ್ಧ kg ಉದ್ದಿನ ಕಾಳು ಹಾಕಿದ್ದೀನಿ. ಈ ಥರ ಅದನ್ನು ಹುರಿದಿದ್ದೀನಿ. ಇವಾಗ ಇದು ರೆಡ್ಡು, ಇದನ್ನು 1 kg ಹಾಕ್ತಾಯಿದ್ದೀನಿ. ಇದಿಲ್ಲ ಅಂದ್ರೂ ಮಾಮೂಲಿ ಡಿಪೋ ಅಕ್ಕಿನ ತೊಳೆದು ಒಣಗಿಸಾದ್ರೂ ಹಾಕೋಬೋದು, ಅಥವಾ ಊಟದ ಅಕ್ಕಿ ಸಣ್ಣ ಅಕ್ಕಿನಾದರೂ ಹಾಕೋಬೋದು. ನಾನು ಈ ಅಕ್ಕಿನ ಹಾಕ್ತಾಯಿದ್ದೀನಿ. ಬಾದಾಮಿ ನೋಡಿ ಈ ಥರ ಇದ್ರ ಸಣ್ಣದು ಒಳಕಲ್ ಇರುತ್ತಲ್ಲ, ಅದರ ಚೆಚ್ಚಿ ಹಿಂಗೆ ಪುಡಿ ಮಾಡ್ಕೊಂಡಿದ್ದೀವಿ. ಇದನ್ನು ಮಿಕ್ಸ್ ಮಾಡ್ತೀವಿ ಅದ್ರೊಳಗಡೆಗೆ. ಇದನ್ನು ಸ್ವಲ್ಪ ಬಿಸಿ ಮಾಡಿನೇ ಹಾಕ್ತೀನಿ, ಹಸಿದಂತೂ ಯಾವುದೂ ಹಾಕೋದಿಲ್ಲ. ಇದನ್ನು ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ತೀವಿ. ಗಮನ ಬರುತ್ತೆ ರಾಗಿ, ಅಷ್ಟೊತ್ತವರೆಗೂ ಹುರಿಬೇಕು.
ನೋಡಿ, ಇದು ನುಗ್ಗೆ ಸೊಪ್ಪು ಮಕ್ಕಳಿಗೂ ತುಂಬ ಒಳ್ಳೆಯದು. ಇದರಲ್ಲಿ ಕ್ಯಾಲ್ಶಿಯಂ ಇರುತ್ತೆ, ಮೂಳೆಗೆಲ್ಲ ತುಂಬ ಒಳ್ಳೆಯದು. ವಯಸ್ಸಾದವರಾಗಲಿ ಯಾರಾಗಲಿ ನಾವು ಜೀನಿ ಹಿಟ್ಟು ಮಾಡ್ತೀವಲ್ಲ ಗಂಜಿಗೆ, ಹಾಗಾಗಿ ಇದು ತುಂಬಾ ಒಳ್ಳೆಯದು. ಮತ್ತು ಇದು ಶಂಖಪುಷ್ಪಿ ಅಂತ ಬರುತ್ತೆ. ಇದರಲ್ಲಿ ಎರಡು ಕಲರ್ ಬರುತ್ತೆ. ಅದಕ್ಕೆ ನನಗೆ ಹೂವು ಸಿಕ್ತು ಇವತ್ತು. ಈ ಸಮ್ಮರಲ್ಲಿ ಹೂವು ಸಿಕ್ಕಿರೋದು ದೊಡ್ಡ ವಿಷಯನೇ. ಇದು ಇದೇ ಥರ ಪರ್ಪಲ್ ಕಲರಲ್ಲಿ ಒಂದು ಬರುತ್ತೆ. ಇದು ವೈಟು, ಅದು ಪರ್ಪಲ್ ಕಲರು. ಇದೆರಡೂ ಶಂಖಪುಷ್ಪಿ ಸೊಪ್ಪು. ಈ ಹೂವು ಇದು ಶಂಖಪುಷ್ಪಿ ಸೊಪ್ಪು. ಸೇಮ್ ನುಗ್ಗೆ ಸೊಪ್ಪು ಥರನೇ ಇರುತ್ತೆ, ಆದರೆ ಇದು ನುಗ್ಗೆ ಸೊಪ್ಪಲ್ಲ, ಇದು ಶಂಖಪುಷ್ಪಿ ಸೊಪ್ಪು. ಎರಡೂ ಮತ್ತು ಇದು ಪರ್ಪಲ್ಲು ಮತ್ತು ಇದು ಎರಡೂ ನಿಮಗೆ ಊರ ಕಡೆ ಇರೋರಾದರೆ ಸಿಕ್ಕಿದ್ರೆ, ಬೆಂಗಳೂರಲ್ಲೂ ಸಿಗುತ್ತೆ. ಕೆಲವು ಕಡೆ ಸೈಟ್ಗಳಲ್ಲಿ ಬೇಲಿ ಕಂಬಿ ಮೇಲೆ ಹಬ್ಬಿರುತ್ತೆ. ಈ ವೈಟು ಮತ್ತು ಪರ್ಪಲ್ ಕಲರ್ ಹೂವು ಬರುತ್ತೆ ನೋಡಿ. ಅದನ್ನು ಎರಡೂ ಸೊಪ್ಪನ್ನ ನೀವು ಕಲೆಕ್ಟ್ ಮಾಡಿಬಿಟ್ಟು ಇದನ್ನು ನೀರಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ಮಕ್ಕಳು ಕೊಡೋದಲ್ವ, ಒಂಚೊಂದು ಚಮಚ ಪುಡಿ ಉಪ್ಪು ಹಾಕ್ರಿ ನೀರಿಗೆ. ನೀರಿಗೆ ಉಪ್ಪು ಹಾಕ್ಬಿಟ್ಟು ಈ ಸೊಪ್ಪನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಬಿಸಿಲಲ್ಲಿ ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೊಬಿಟ್ಟು ಒಂದೊಂದು ಚಿಟಿಕೆಯಷ್ಟು ಡೈಲಿ ಹಾಲಲ್ಲಿ ಹಾಕಿ ಕೊಡ್ತಾ ಬಂದರೆ ಅವ್ರಿಗೆ ನೆನಪಿನ ಶಕ್ತಿ ಜಾಸ್ತಿ ಆಗುತ್ತೆ. ಇವಾಗ ಶಂಖಪುಷ್ಟಿ ಅಂತ ಕೊಡ್ತಾರೆ ಟಾನಿಕು, ಅದರಲ್ಲಿ ಸ್ವಲ್ಪ ಇರುತ್ತೆ ಇದ್ರದ್ದು ಅಂಶ ಜಾಸ್ತಿ. ಅವ್ರು ಏನು ಇದು ಮಾಡಿರ್ತಾರೋ ಏನೋ ಗೊತ್ತಿಲ್ಲ, ಸ್ವೀಟಿನ ಅಂಶ ಇರುತ್ತೆ. ಹಂಗಾಗಿ ನಾವು ಡೈರೆಕ್ಟಾಗಿ ಇದು ಎರಡು ಥರ ಹೂವಿಂದು ಸೊಪ್ಪು ಕಲೆಕ್ಟ್ ಮಾಡಿ ಒಣಗಿಸಿ ನಾವು ಇಟ್ಕೊಂಡು ಮಕ್ಕಳು ಪೌಡ್ರ್ ಮಾಡಿ ಒಂದೊಂದು ಚಿಟಿಕೆ ಕೊಟ್ಟರೆ ತುಂಬ ಬ್ರೈನು ಚುರುಕಾಗುತ್ತೆ. ಆಮೇಲೆ ಇದು ಇನ್ಸುಲಿನ್ ಎಲೆ. ಇದು ಶುಗರ್ ಇರಲಿ ಇಲ್ಲದೆ ಹೋಗಲಿ, ಇದನ್ನು ಹಾಕಿದ್ರೆ ಒಳ್ಳೆಯದು. ಹಾಗಾಗಿ ನಾನು ಇದನ್ನು ಒಂದು 10 ಎಲೆ ತೊಗೊಬಂದಿದ್ದೀನಿ. ಇದನ್ನೆಲ್ಲ ನಾನು ತೊಳೆದು ಇವಾಗ ಒಣಗಿಸಿ ಆಮೇಲೆ ನಾನು ಹಸಿಟ್ಟಿಗೆ ಹಾಕ್ತೀನಿ. ನಾನು ಊರಿಂದ ತೊಗೊಬಂದ್ನಲ್ಲ, ಕಾರಲ್ಲಿ ಹಿಂದೆಗಡೆ ಇಟ್ಟಿದ್ದೆ. ಬಿಸಿಲಿಗೆ ಎಳೆದು ಕುಡಿ ಈ ಥರ ಹಾಕ್ಬಿಟ್ಟಿದೆ. ಅದನ್ನು ಬೇಕಾದರೆ ತೆಗೆದಾಕ್ಬಿಡ್ಬೋದು. ಕರಿಬೇವು ಅಷ್ಟೇ, ಇದನ್ನು ಅಷ್ಟೇ. ಹಿಂಗಿಂಗೆ ಕಡ್ಡಿ ಕಡ್ಡಿನ ತೊಳೆದು ಬಿಟ್ಟು ಒಂದು ಬಟ್ಟೆ ಮೇಲೆ ಹಾಕಿ ಒಣಗಿಸ್ಕೊಳ್ತೀನಿ. ಇದನ್ನು ಅಷ್ಟೇ ಹೀಗೆ ಮಾಡಿ ಒಣಗಿಸ್ಕೊಳ್ಳೋದು. ಆಮೇಲೆ ಊರಿ ಊರಿ ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋದು. ಇವಾಗ ಹಿಂಗೆ ಒಣಗಕ್ಕೆ ಇಡ್ತೀನಿ ತೊಳೆದ್ಬಿಟ್ಟು ಇದನ್ನು. ಇವತ್ತು ಮಿಷಿನಿಗೆ ತಗೋಗ್ತಾ ಇದ್ದೀನಿ, ಅದಕ್ಕೇ ಒಟ್ಟಿಗೆನೆ ತೋರಿಸಿದೆ. ಸರಿ ಇದಿದು ನೋಡಿ, ಹಸಿಟ್ಟು ಹಾಕಿಸ್ಕೊಬಂದಾಗಿದೆ. ಇವಾಗ ನಾನು ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ತೊಗೊಳ್ತೀನಿ. ನಮ್ಮ ನಮ್ಮ ಇದು ಕ್ವಾಂಟಿಟಿ ನಾವು ಎಷ್ಟು ಮಾಡಬೇಕೋ ಅಷ್ಟನ್ನು ನೋಡಿ ತೊಗೊಳ್ತೀನಿ. ನಾನು ಅರ್ಧ ಲೀಟ್ರಷ್ಟು ಗಂಜಿ ಮಾಡ್ತೀನಿ. ಇಷ್ಟು ತಗೊಂಡಿದ್ದೀನಿ. ಇವಾಗ ಇದಕ್ಕೆ ನೀರು ಹಾಕಿ ಸ್ವಲ್ಪ ಹೊತ್ತು ನೆನೆಸ್ತೀನಿ.
ಒಂದು 10 ನಿಮಿಷ ಅಂತ ನೆನೆಯಕ್ಕೆ ಬಿಡೋಣ. ಇದು ನೀರು ಹಾಕಿದ್ದೀನಿ ಇವಾಗ, ನೆನೀಲಿ ಒಂದು 2 ನಿಮಿಷ. ಈ ನೀರನ್ನು ಒಲೆ ಮೇಲೆ ಕಾಯಕ್ಕೆ ಇಡ್ತೀನಿ. ಇದೆ. ಇವಾಗ ನಾನು ಗಂಜಿ ಹಿಟ್ಟು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಅಷ್ಟೇ, ಇದನ್ನು ಒಂಚೂರು ಕುದಿಸಿದ್ರೆ ಮುಗೀತು ಅಷ್ಟೇ. ನನ್ನ ಚಾನಲ್ಗೆ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.